ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಬಾರಿ ಶತಾಯಗತಾಯ ನೊಬೆಲ್ ಪ್ರಶಸ್ತಿಯನ್ನ ಪಡೆದುಕೊಳ್ಳೇಬೇಕು ಅಂತ ಬಹಳ ಪ್ರಯತ್ನವನ್ನ ಹಾಕಿದ್ರು. ನಾನು 7 ಯುದ್ಧಗಳನ್ನ ನಿಲ್ಲಿಸ್ತೆ ಅಂತ ಸುಮಾರು 35ಕ್ಕೂ ಹೆಚ್ಚು ಬಾರಿ ಅವರು ಹೇಳ್ಕೊಂಡು ಬರ್ತಿದ್ರು. ಅದರಲ್ಲಿ ರಷ್ಯಾ ಉಕ್ರೇನ್ ಯುದ್ಧ ಆಯ್ತು, ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ಗೆ ಸಂಬಂಧಪಟ್ಟಂತೆ ಇವತ್ತು ಘೋಷಣೆ ಆಗತ್ತೆ ಅನ್ನೋ ಕಾರಣಕ್ಕಾಗಿನೇ 2 ದಿನಗಳ ಹಿಂದೆ ಅವರು ಅದನ್ನ ಘೋಷಣೆ ಮಾಡಿದ್ರು. ಮೊದಲ ಹಂತದಲ್ಲಿ ಕದನ ವಿರಾಮವನ್ನ, ಭಾರತ ಪಾಕಿಸ್ತಾನವನ್ನ ಯುದ್ಧವನ್ನ ನಿಲ್ಲಿಸಿದ್ದು ನಾನೇ ಅಂತ 30ಕ್ಕಿಂತ ಹೆಚ್ಚು ಬಾರಿ ಹೇಳ್ಕೊಂಡ್ ಬಂದ್ರು. ಇದೆಲ್ಲ ಆಗೋ ಹೊತ್ತಿಗೆ ನೊಬೆಲ್ ಪ್ರಶಸ್ತಿ ಅವ್ರಿಗೆ ಸಿಕ್ತಾ ಅಂತ ನೋಡಿದ್ರೆ ಇವತ್ತವರಿಗೆ ಒಂದು ಗರ್ವಭಂಗ ರೀತಿಯಲ್ಲಿ ಒಂದು ಆಘಾತ ಆಗಿದೆ. ಅವರಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿಲ್ಲ. 2025ನೇ ಇಸ್ವಿಯ ನೊಬೆಲ್ ಪ್ರಶಸ್ತಿ ವೆನಿಜುವೆಲಾದ ಪ್ರಜಾಪ್ರಭುತ್ವ ಹೋರಾಟಗಾರ್ತಿ ಮರಿಯಾ ಕೊರಿನಾ ಮಚಾಡೋ ಅವರಿಗೆ ಸಿಕ್ಕಿದೆ. ಇವರು ಅಲ್ಲಿನ ವಿರೋಧ ಪಕ್ಷದ ನಾಯಕಿ ಕೂಡ ಹೌದು. ಆದ್ರೆ ಅಮೆರಿಕ ಪರವಾಗಿರುವ ನಿಲುವುಗಳನ್ನೇ ಹೊಂದಿರುವ ಇವರಿಗೆ ಸಿಕ್ಕಿರೋದು ಬೇರೆ ಅಲ್ಲ, ಅಮೆರಿಕಕ್ಕೆ ಸಿಕ್ಕಿರೋ ಬೇರೆ ಅಲ್ಲ ಅಂತ ಕೆಲವರು ತಮ್ಮ ವಿಶ್ಲೇಷಣೆಯನ್ನ ಮಂಡಿಸ್ತಾ ಇದ್ದಾರೆ. ಆದ್ರೆ ನಾವ್ ಹೇಗಾದ್ರೂ ಮಾಡಿ ನನಗೆ ಈ ಬಾರಿ ನೊಬೆಲ್ ಬೇಕು ಅಂತ ಪಟ್ಟು ಹಿಡಿದಿದ್ದಂತ ಟ್ರಂಪ್ಗೆ ನೊಬೆಲ್ ಸಿಕ್ಕಿಲ್ಲ. ಮೊದಲೇ ಅವರು ಒಂದ್ ರೀತಿಯ ಹುಚ್ಚು ನಿರ್ಧಾರಗಳಿಗೆ ಹೆಸರುವಾಸಿ. ಹಾಗಾಗಿ ಈ ಪ್ರಶಸ್ತಿ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಅವರ ಮುಂದಿನ ನಿರ್ಧಾರಗಳು ಏನಿರ್ಬೋದು, ಯಾವ ರೀತಿ ನಿರ್ಧಾರಗಳನ್ನ ತಗೋಬಹುದು, ಅವ್ರ ನಿಲುವು ಏನಿರ್ಬೋದು, ಇದು ಕೂಡ ಈಗ ಚರ್ಚೆಯಲ್ಲಿದೆ. ಈ ಬಗ್ಗೆ ನಮ್ಮ ಜೊತೆಗೆ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವ ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ನಮಸ್ತೆ, ಸ್ವಾಗತ.
ನಮಸ್ಕಾರ.
ಟ್ರಂಪ್ ಬಹಳ ನಿರೀಕ್ಷೆ ಇತ್ತು, ಮತ್ತೆ ಬೇರೆ ಬೇರೆಯವರು ಅಂದ್ಕೊಂಡಿದ್ರು. ಯಾಕೆಂದ್ರೆ ಆತುರ ಆತುರವಾಗಿ ಪ್ಯಾಲೆಸ್ತೈನ್, ಇಸ್ರೇಲ್ ಮತ್ತು ಭಾರತ ಅಮೆರಿಕ ಬಗ್ಗೆ ಹೇಳ್ಕೊಂಡ್ ಬಂದಿದ್ದು, ಇದೆಲ್ಲದ ಕಾರಣಕ್ಕಾಗಿ ಹೇಗಾದ್ರೂ ಮಾಡಿ ಟ್ರಂಪ್ ಮತ್ತು ಬೇರೆ ಬೇರೆ ಕಡೆಗೆ ಟ್ಯಾರಿಫ್ ಯುದ್ಧ ಹಾಕಿ ನಾನೇನೋ ಮಾಡ್ತಿದ್ದೀನಿ ಅಂತ ತೋರಿಸ್ಕೊಂಡು ಹೇಗೋ ಪಡ್ಕೊಳ್ತಾರೆ ಅಂತ. ಬಟ್ ಫಲಿತಾಂಶ ಬೇರೆನೆ ಇದೆ. ವೆನಿಜುವೆಲಾದ ಪ್ರಜಾಪ್ರಭುತ್ವ ಹೋರಾಟಗಾರ್ತಿಗೆ ಈ ಪ್ರಶಸ್ತಿ ಸಿಕ್ಕಿದೆ. ಇದನ್ನ ಹೇಗೆ ನೋಡ್ತೀರಿ, ತಮ್ಮ ಅಭಿಪ್ರಾಯ ಏನು?
ಇಲ್ಲ, ಟ್ರಂಪ್ಗೆ ನೊಬೆಲ್ ಪ್ರೈಸ್ ಸಿಗುತ್ತೆ ಅಥವಾ ನೊಬೆಲ್ ಪ್ರಶಸ್ತಿಗೆ ಆತ ಅರ್ಹ, ಆ ಒಂದು ರೇಸ್ ಅಲ್ಲಿ ಇದ್ದಾನೆ ಅಂತ ನಾನಂತೂ ಎಂದೂ ಅನ್ಕೊಂಡಿರ್ಲಿಲ್ಲ. Trump was saying that. Trump claim ಮಾಡಕ್ಕೇನ್ ಹೋಗುತ್ತೆ, ನಮ್ಮಲ್ಲಿ ಕೆಲವು ಒಬ್ರು ವಿಶ್ವಗುರು ಇದ್ದಾರೆ, ಏನ್ ಹಂಗಂದ್ರೆ ಅಬ್ಸಲ್ಯೂಟ್ಲಿ ಪಾಯಿಂಟ್ಲೆಸ್, ಅಬ್ಸಲ್ಯೂಟ್ಲಿ ಪಾಯಿಂಟ್ಲೆಸ್. ಆದರೆ ಟ್ರಂಪ್ ಯಾಕೆ ಅದನ್ನ ನನಗೆ ನೊಬೆಲ್ ಬೇಕು ಹಾಗೆ ಅಂತ ಅಷ್ಟು ಅರಚಾಡಿ ಕಿರುಚಾಡಿ ಕೇಳ್ತಾ ಇದ್ದ ದಿನಕ್ಕೆ ಅಂದ್ರೆ, ಟ್ರಂಪ್ಗೆ ಇಡೀ ಜಗತ್ತಿನ ಒಂದು ಲಿಬರಲ್ ಒಂದು ಫ್ಯಾಕ್ಷನ್ ಇದೆಯಲ್ಲ, ಉದಾರವಾದಿ ಜನ ಇದೀವಲ್ಲ ನಾವು, ಹ್ಯುಮನಿಟೇರಿಯನ್ ಜನ ಇದೀವಲ್ಲ, ಇವರನ್ನ ಮೀರಿದ ನಾನು ದೊಡ್ಡ ಶಾಂತಿದೂತ ಅಂತ ಹೇಳ್ಕೋಬೇಕಾಗಿತ್ತು ಅಷ್ಟೇನೆ. ಕೆಲವರು ದುಡ್ಡು ಕೊಟ್ಟು ಡಾಕ್ಟರೇಟ್ ತಗೊಳಲ್ವ ಹಾಗೆ ಅಂತ ತಿಳ್ಕೊಂಡ್ಬಿಟ್ಟಿದ್ರು ಅವ್ರು ಸಾಹೇಬರು. ನೊಬೆಲ್ ಪ್ರೈಸ್ ಅಂದ್ರೆ ಹಾಗೆ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಅದಿರ್ಲಿ, ಅದ್ರ ಆಚೆಗೆ ಕೂಡ ನೊಬೆಲ್ ಪ್ರೈಸ್ ಬಗ್ಗೆ ನನಗ ಅಷ್ಟಾಗಿ ದೊಡ್ಡ ಒಂದು ಇದಿಲ್ಲ, ಅದೊಂದು ದೊಡ್ಡ ಒಂದು ಸಾಧನೆ ಪ್ರಶಸ್ತಿ ಅಥವಾ ಅದೊಂದು ಶ್ರೇಷ್ಠತೆಯ ಸಂಕೇತ ಅಂತ ನನಗೆ ಅನ್ಸಿಲ್ಲ. ಯಾಕಂದ್ರೆ ಹಿಟ್ಲರ್ ಕೂಡ ನೊಬೆಲ್ ಪ್ರೈಸ್ ರೇಸ್ ಅಲ್ಲಿ ಇದ್ದವನು, ಆ ಕಾಲದಲ್ಲಿ. ಏನಾಗ್ಬಿಟ್ಟಿದೆ, ನೊಬೆಲ್ ಪ್ರೈಸ್ ಅನ್ನ ಅದನ್ನ ಹುಟ್ಟು ಹಾಕಿದ್ದೆ ಆಲ್ಫ್ರೆಡ್ ನೊಬೆಲ್ ಒಬ್ಬ. ಇದನ್ನ ಏನಂತ ಅದಕ್ಕೆ TNT, ಅದೊಂದು ಸ್ಫೋಟಕ ಪದಾರ್ಥವನ್ನ ಇನ್ವೆಂಟ್ ಮಾಡಿದಂತ ಮನುಷ್ಯ ಅವನು, ಮದ್ದನ್ನ. ಹಾಗಂತೇಳಿ ಆ ಬೇರೆ ಬೇರೆ ನೊಬೆಲ್ ಪ್ರೈಸ್ಗಳಿಗೆ ಬೆಲೆ ಇಲ್ಲ ಅಂತಲ್ಲ. ಈಗ ಅನೇಕ physics.
ಅಲ್ಲ, ಸಾರಿ ಟು Interrupt. ಹಾ, ಬಟ್ ಈಗ ಭಾರತದ ವಿಚಾರ ನೋಡಿದ್ರೆ ಟ್ಯಾಗೋರಿಂದ ಹಿಡಿದು ಅಮರ್ತ್ಯ ಸೇನ್ ಇರ್ಬೋದು ಅಥವಾ ಕೈಲಾಶ ಸತ್ಯಾರ್ಥಿ ಇರ್ಬೋದು, ಅಂದ್ರೆ ಯಾರೆಲ್ಲ ಸಾಧನೆ ಮಾಡಿದ್ದಾರೆ ಅಂತ ಎಲ್ರು ಅಂದ್ಕೊಳ್ಬೋದು, ಅಂತವ್ರಿಗೆ ಸಿಕ್ಕಿದೆ.
There is a reasonable amount of eligibility, there is reasonable amount of work. ಈಗ ರಮನ್ ಮ್ಯಾಗ್ಸೆಸೆ ಆಗ್ಲಿ, ನೊಬೆಲ್ ಆಗ್ಲಿ, ಅಥವಾ ಆಸ್ಕರ್ ಸಿನಿಮಾಗಳಿಗೆ ಕೊಡುವಂತ ಆಸ್ಕರ್ ಪ್ರಶಸ್ತಿಗಳಾಗ್ಲಿ, ಒಂದು ಹಿನ್ನೆಲೆ ಇರ್ತದೆ, ಒಂದು ಮಟ್ಟದ ಸಾಧನೆ ಅದನ್ನ ಇವ್ಯಾಲ್ಯೂಯೇಟ್ ಮಾಡಿನೇ ಕೊಡ್ತಾರೆ. ಯಾಕಂದ್ರೆ ನೊಬೆಲ್ ಪ್ರಶಸ್ತಿ ಕೊಡೋದು ಒಬ್ಬ ವ್ಯಕ್ತಿ ಅಲ್ಲ, ಅದಕ್ಕೊಂದು ಸಮಿತಿ ಇದೆ, ಅದಕ್ಕೊಂದು ಸಂಪೂರ್ಣವಾದ ಒಂದು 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 ಪ್ರೊಸೆಸ್ ಇದೆ ಅದಕ್ಕೆ.
ಸಮಿತಿ, ಹೌದು.
ಹೀಗಿರುವಾಗ ನೀವು ಆ ಟ್ರಂಪ್ ಅಂತ ಮನುಷ್ಯ ನನಗೆ ನೊಬೆಲ್ ಅವಾರ್ಡ್ ಸಿಗುತ್ತೆ ಅಂದ್ಕೊಳ್ಳೋದೇ ಒಂದು ದೊಡ್ಡ ಆಭಾಸ. ಅದೇ ಒಂದು ದೊಡ್ಡ ಒಂದು ಏನಂತ ಅದೇನು ಆಭಾಸನೋ ಜೋಕು ಒಂದು ಅರ್ಥ ಆಗೋದಿಲ್ಲ ನನಗೆ. ಟ್ರಂಪ್ ಮಾತಾಡಿದ ಕೆಲವು ಮಾತುಗಳನ್ನ ಅವನು ಪಬ್ಲಿಕ್ ಆಗಿ ಮಾತಾಡಿರೋದನ್ನ ಮತ್ತೊಮ್ಮೆ ಮರು ಉಚ್ಚಾರಿಸಿ ಮಾಡೋದಕ್ಕೆ ನನಗೆ ನಾಚಿಕೆ ಬರ್ತದೆ. ಅವನು ಕೆಲವು ಮಾತುಗಳನ್ನ ಹೇಳೋದನ್ನ ಮತ್ತೊಮ್ಮೆ ಹೇಳೋದಕ್ಕೆ ನನಗೆ ನಾಚಿಕೆ ಬರ್ತದೆ ಅಂತ ಮನುಷ್ಯ. ಮತ್ತೆ ಆತನ ಹಿನ್ನೆಲೆ ಏನು? Is a business man. Trump is a very very good business man.
correct.
Is after that secondary ಅವನು is a politician, first is business man. ಈ ಬಿಸ್ನೆಸ್ ಗೆ ಅವಾರ್ಡ್ ಕೊಡೋದಕ್ಕೆ ಒಂದು ಕೊಟ್ಲರ್ ಅವಾರ್ಡ್ ಕೊಟ್ರ ನಮ್ಮ ಮೋದಿ ಸಾಹೇಬ್ರಿಗೆ, ಆ ಕೊಟ್ಲರ್ ಅವಾರ್ಡ್ ಕೊಡ್ಬೋದು ಇವ್ರಿಗೆ. Kotler award,
ಅಲ್ಲ, ಆತನ comparison ಹೇಗಿತ್ತು ಅಂತಂದ್ರೆ ಟ್ರಂಪ್ ಒಬಾಮಾಗೆ ಕೊಟ್ಟಿದ್ದೀರಾ ನೀವು, ನನಗೆ ನಾನು ಇಷ್ಟು ಯುದ್ಧ ನಿಲ್ಸಿದೀನಿ, ಭಾರತ ಅಮೆರಿಕ ಯುದ್ಧ ನಿಲ್ಸಿದೀನಿ, ಪ್ಯಾಲೆಸ್ಟೈನ್ ಇಸ್ರೇಲ್ ಯುದ್ಧ ನಿಲ್ಸಿದೀನಿ, ಆ ಕಡೆ ರಷ್ಯಾ ಉಕ್ರೇನ್ಗೂ ಯುದ್ಧ ನಿಲ್ಸ್ತಿದೀನಿ, ನಾನು 7 ಯುದ್ಧಗಳನ್ನ ನಿಲ್ಸಿದೀನಿ, ನನಗೆ ಶಾಂತಿ ಪ್ರಶಸ್ತಿ ಕೊಡ್ಬೇಕು, ಒಬಾಮಾ ಕೊಟ್ಟಿದ್ದೀರಾ ನನಗೆ ಕೊಡೋದಿಲ್ಲ ಅನ್ನೋದು ಅವ್ರ ವಾದ.
correct correct correct. Nobel ಪ್ರಶಸ್ತಿ ಇಡೀ ಇತಿಹಾಸದಲ್ಲಿ ಯಾರು ಈ ತರ ಕೇಳಿ ಪಡೆದಿಲ್ಲ ಅವಾರ್ಡ್ ಅನ್ನ. ನನಗ್ ಕೊಡಿ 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 ಅಂತ ತುಂಬಾ ಬಿದ್ದು ಪಡ್ಕೊಂಡ ಉದಾಹರಣೆ ಇಲ್ಲ, ಮತ್ತು ಕೊಡಿ ಕೊಡಿ ಅಂತ ಕೇಳಿದ ಉದಾಹರಣೆನೂ ಇಲ್ಲ. Trump is bordering on insanity. ಆ ಮನುಷ್ಯನ ಏನಂತಾರೆ ಹುಚ್ಚುತನ ಮತ್ತು ನಾರ್ಮಲ್ಸಿ ಅದ್ರ ಮಧ್ಯೆ ಒಂದು ಗೆರೆ ಇದೆ, ಆ ಗೆರೆ ಮೇಲೆ ಇದ್ದಾನೆ ಡೊನಾಲ್ಡ್ ಟ್ರಂಪ್ ಅನ್ನೋ ಒಬ್ಬ ವ್ಯಕ್ತಿ. ಯಾಕೆ ಅವಾರ್ಡ್ ಕೊಡ್ಬೇಕು ಡೊನಾಲ್ಡ್ ಟ್ರಂಪ್ಗೆ? ಮೊನ್ನೆ 2017 18 ಗೊತ್ತಿಲ್ಲ ನನ್ಗೆ, ಚುನಾವಣೆ ಸೋತಾದ್ಮೇಲೆ ವೈಟ್ ಹೌಸ್ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಅದಕ್ಕೆ ಅವಾರ್ಡ್ ಕೊಡ್ಬೇಕಾ? ವೈಟ್ ಹೌಸ್ ಒಳಗಡೆ ಹೋಗಿ, ಪ್ರೆಸಿಡೆನ್ಷಿಯಲ್ ಪ್ಯಾಲೇಸ್ ಅಲ್ಲಿ ಒಳಗಡೆ ಹೋಗಿ ದೊಡ್ಡ ದಾಂಧಲೆ ಮಾಡಿದ್ರಲ್ಲ, ಅಟ್ಯಾಕ್ ಮಾಡಿಸಿದ್ರಲ್ಲ, ಅದಕ್ಕೆ ಅವಾರ್ಡ್ ಕೊಡ್ತಾರೆ? ಅದಕ್ಕೆ ಅದು ಅವಾರ್ಡ್ ಕೊಡ್ಸೋ ಕೆಲಸನ ಅದು? ಏನು ಅಬ್ಸಲ್ಯೂಟ್ಲಿ ಮೀನಿಂಗ್ಲೆಸ್. ಈಗ ಶಾಂತಿ ಪ್ರಶಸ್ತಿ ಇದು, it is beyond science. Physics ಕೊಡ್ತಾರೆ, ಮತ್ತೆ ಕೆಮಿಸ್ಟ್ರಿ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ಎಕನಾಮಿಕ್ಸ್ ಕೊಡ್ತಾರೆ ನೊಬೆಲ್ ಪ್ರೈಸ್. ಅದಕ್ಕೊಂದು ಸ್ಟ್ರಕ್ಚರ್ಡ್ ಇರ್ತದೆ, ಒಂದು ಇಂತಿಂತ ಸಾಧನೆ ಇರ್ತದೆ.
ಲಿಟ್ರೇಚರ್.
ಶಾಂತಿ ಪ್ರಶಸ್ತಿ ಅಂದ್ರೆ ಎಂತದದು?
ಎಂತದು ಶಾಂತಿ ಪ್ರಶಸ್ತಿ ಅಂದ್ರೆ, ಈ ದೇಶ ಇಡೀ ಜಗತ್ತಿನಲ್ಲಿ ಶಾಂತಿಗಾಗಿ ಹೋರಾಟ ಮಾಡಿದವರು ಇರ್ಬೇಕು, ಅಥವಾ ಮನುಷ್ಯನ ಅಶಾಂತಿಯನ್ನ ಕಡಿಮೆ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡಿದಂಗೆ ಇರ್ಬೇಕು. ಮದರ್ ತೆರಿಸಾ ಆಗ್ಲಿ, ಅದ್ ಯಾಕೋ ಗೊತ್ತಿಲ್ಲ, ಮಹಾತ್ಮ ಗಾಂಧಿಗೆ ಸಿಗ್ಲಿಲ್ಲ ಶಾಂತಿ ಪ್ರಶಸ್ತಿ, ಸಿಗ್ಲಿ, ನೊಬೆಲ್ ಪ್ರೈಸ್ ಸಿಗ್ಲೇ ಇಲ್ಲ, ಮತ್ತೆ ಅವ್ರು ಬೇಕಾಗಿರಲಿಲ್ಲ ಬಿಡಿ. He never wanted it, he never asked for any award. ಹಾಗಿರುವಾಗ ಈ ಶಾಂತಿ ಅನ್ನೋದು ಈ ತರ ಪ್ರಕ್ಷುಬ್ಧ ವಾತಾವರಣದಲ್ಲಿ, ಇಂದಿನ ಇಡೀ ಜಾಗತಿಕ ಪ್ರಕ್ಷುಬ್ಧತೆಯ ವಾತಾವರಣದಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರೆ ನಿಮ್ಗೆ ಶಾಂತಿ ಪ್ರಶಸ್ತಿ ಬರ್ತದೆ? ನೀವು ಟ್ಯಾರಿಫ್ ಹಾಕ್ತಾನೆ, ಬ್ಲಾಕ್ ಮೇಲ್ ಮಾಡ್ತಾನೆ, ಮತ್ತೊಂದು ಮಾಡ್ತಾನೆ, ಕಚರ ಮಾತಾಡ್ತಾನೆ, ಅದು ಇದು ಅವಾರ್ಡ್ ಕೇಳೋ ಏನಂತ ಆ ಧೈರ್ಯ ಆದ್ರೂ ಹೇಗೆ ಬರ್ತದೆ ಅಂತ,
ಓಕೆ, ಡನ್.
ಆ ಧೈರ್ಯ ಆದ್ರೂ ಹೇಗೆ ಬರ್ತದೆ ಅಂತ.
ಓಕೆ, ಈಗ ಆದ್ರೆ ಮಚಾಡೋ ಅವರಿಗೆ ಸಿಕ್ಕಿರೋ ಕಾರಣಕ್ಕಾಗಿ ಅವರು ಅಮೆರಿಕ ನೀತಿಯನ್ನೇ ಪ್ರತಿಪಾದಿಸ್ತಾರೆ. ಟ್ರಂಪ್ ಸಿಗದೆ ಇದ್ರೆ ಏನಂತೆ, ಮಚಾಡೋ ಅವ್ರಿಗೆ ಸಿಕ್ಕಿದೆ, ಅಲ್ಲಿಗೆ ಸರಿ ಹೋಗಿದೆ ಅನ್ನೋ ಒಂದು ವಾದ ಇದೆ. ಇದ್ರ ಬಗ್ಗೆ ಏನಾದ್ರು ತಾವು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ?
ಮಚಾಡೋ, ಮರಿಯಾ ಮಚಾಡೋಗೆ ಸಿಕ್ಕಿದ ಏನಕ್ಕೆ? Because she is fighting against dictatorship, she is fighting for democracy. ಅಮೆರಿಕದಲ್ಲಿ ಒಂದು ಮಾತಿದೆ, "A threat to democracy somewhere is threat to democracy everywhere" ಅಂತ. ಆ ಒಂದು ವಾದದಲ್ಲಿ ನೋಡೋದಾದ್ರೆ ಸರಿ, ಪ್ರಜಾಪ್ರಭುತ್ವದ ಒಂದು ಹೋರಾಟಗಾರರಿಗೆ ಸಿಕ್ಕಿರೋದು ಅಮೆರಿಕದ ಪ್ರಜಾಪ್ರಭುತ್ವ ನಮ್ಗೆ ಸಿಕ್ಕಿದಂಗೆ ಅನ್ಕೋಬಹುದು, ಅಥವಾ ಭಾರತದ ಪ್ರಜಾಪ್ರಭುತ್ವ ನಮಗೆ ಸಿಕ್ಕಿದಂಗೆ ಅನ್ಕೋಬಹುದು ನಾವು. But that does not mean ಹಾಗಿರೋದಾದ್ರೆ ಮತ್ತೆ ಯಾಕೆ ಒಂದೆರಡು ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಟ್ರಂಪ್ ಮಾತಾಡಿದ್ದನ್ನು ಕೇಳಿಸ್ಕೋಬೇಕು ನೀವು. ಈ ನೊಬೆಲ್ ವಿಚಾರದಲ್ಲಿ ಯಾರಿಗೂ ಕೆಲ್ಸಕ್ಕೆ ಬಾರದು ಕೊಟ್ಬಿಡ್ತಾರೆ, ನನಗೆ ಕೊಡೋಲ್ಲ. ಈಗ ಹೆಂಗ್ ನೋಡಿ, ಇಲ್ಲ ಈ ಟ್ರ್ಯಾಕ್ ಚೇಂಜ್ ಮಾಡ್ತಾರೆ. ಈಗ ಯಾರಿಗೂ ಕೆಲ್ಸಕ್ಕೆ ಬಾರದು ಕೊಟ್ಬಿಡ್ತೀರಿ, ನನಗೆ ಕೊಡೋದಿಲ್ಲ, ಕೆಲ್ಸಕ್ಕೆ ಬಾರದು ಕೊಟ್ಟಿದ್ದ. ಈಗ ಎರಡರಲ್ಲಿ ಒಂದು ಮಾತಾಡ್ಬೇಕಲ್ಲ.
ಅಲ್ಲ, ಈಗ ಇನ್ನೊಂದು ಆತಂಕ ಇದೆ, ಏನು ಅಂತಂದ್ರೆ ಟ್ರಂಪ್ ಹುಚ್ಚು ನಿರ್ಧಾರಗಳಿಗೆ ಹೆಸರುವಾಸಿ. ಯುದ್ಧ ನಿಲ್ಸಿದ್ದೀನಿ, ನೋಬೆಲ್ ಕೊಡಿ, ಶಾಂತಿ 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 ಅಂತ ಹೇಳ್ಕೊಂಡ್ ಬಂದ್ ಮನುಷ್ಯ ಈಗ ನೋಬೆಲ್ ಸಿಗ್ಲಿಲ್ಲ ಅಂದ್ರೆ ಆ ಫ್ರಸ್ಟ್ರೇಷನ್ ಅಲ್ಲಿ ಏನ್ ಮಾಡ್ತಾನೋ ಅನ್ನೋ ಒಂದು ಭಯ ಕೂಡ ಇದೆ. ಹೇಳಿ, ಅಮೆರಿಕ ಅಧ್ಯಕ್ಷರವರು.
ಈಗ ಯಾವುದೇ ಒಂದು ಹುಚ್ಚು ನಿರ್ಧಾರಗಳು ತಗೊಂಡ್ರು ಕೂಡ ಇಂದಿನ ಸಂದರ್ಭದಲ್ಲಿ ಅಮೆರಿಕದಲ್ಲೂ ಕೂಡ ಅನೇಕ ಅವರವರ ಟ್ಯಾರಿಫ್ ವಿಚಾರದಲ್ಲಾಗ್ಲಿ ಮತ್ತು ಈ ವೀಸಾ ವಿಚಾರದಲ್ಲಾಗ್ಲಿ ಅಮೆರಿಕದಲ್ಲಿ ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಈಗ ಅಮೆರಿಕ ಸರ್ಕಾರ ಶಟ್ ಡೌನ್ ಆಗಿದೆ, ಅದಕ್ಕೂ ವಿರೋಧ ಇದೆ. ಅದ್ರ ಜೊತೆಗೆ ಮತ್ತೊಂದು ದೊಡ್ಡದಾಗಿ ನನಗೆ ಅವಾರ್ಡ್ ಸಿಕ್ಕಿಲ್ಲ ಅಂತ ಒಂದು ಸೇಡಿಗೋಸ್ಕರ ಅಥವಾ ಒಂದು ಫ್ರಸ್ಟ್ರೇಷನ್ ಒಂದು ಕ್ರಮ ತಗೊಂಡ್ಬಿಟ್ರೆ ಯಾರು ಸುಮ್ಮನೆ ಇರೋದಿಲ್ಲ. ಪ್ರಜಾಪ್ರಭುತ್ವ ಇದು, ಇಲ್ಲಿ ಯಾರು ಸರ್ವಾಧಿಕಾರಿ ಅಲ್ಲ. Trump thinks he's dictator, he's not dictator. ನಮ್ಮಲ್ಲಿ ಇದಾರೆ ಡಿಕ್ಟೇಟರ್ ಅಂತ ಅನ್ಕೊಂಡ್ರು ಅಲ್ಲ. ಒಂದು ಮಿತಿ ಇರ್ತದೆ, ಆ ಮಿತಿ ಮೀರಿ ಆದ್ಮೇಲೆ ನೀವು ತೀರ್ಮಾನಗಳನ್ನ ನಡೆಗಳನ್ನ ತಗೊಂಡ್ಬಿಟ್ರೆ ಜನ ಬೀದಿಗೆ ಬರ್ತಾರೆ. ಅನೇಕ ಉದಾಹರಣೆಗಳಿದಾವೆ ನಮ್ಮ ಜಗತ್ತಲ್ಲಿ ಅನೇಕ ಉದಾಹರಣೆಗಳಿದಾವೆ.
Done,
ಯಾರು ಹೀರೋ ಆಗಿದ್ದು, ಮೊಹಮ್ಮದ್ ಗದ್ದಾಫಿ ತರ ಒಂದು ದೇಶದ ಹೀರೋ ಆಗಿದ್ದ, ಅವನನ್ನ ಕೊಚ್ಚೆಯಲ್ಲಿ ಹಾಕಿ ಕೊಂದು ಬಿಡ್ತಾರೆ.
correct.
ಅದೇ ಜನ. ಯಾಕೆ ಒಂದು ತಾಳ್ಮೆ ಮಿತಿ ಮೀರುತ್ತೆ. ಸೊ ಇವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಸ್ವಲ್ಪ ದೊರೆಯಾದವನು ಅಥವಾ ರಾಜನಾದವನು ಸ್ವಲ್ಪ ಸೂಕ್ಷ್ಮವಾಗಿ ಗಮನ ಇಟ್ಕೊಂಡು ನಡಿಬೇಕಾಗ್ತದೆ.
ಓಕೆ, ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಈಗ ಟ್ರಂಪ್ ಈ ತರ ಅಂದ್ರೆ ಪದೇ ಪದೇ ಒಂದ್ ರೀತಿ ಬೇಡೋ ರೀತಿಯಲ್ಲಿ, ಅದಕ್ಕಾಗಿ ಆತ ಲಾಬಿ ಕೂಡ ಮಾಡ್ದ, ಪಾಕಿಸ್ತಾನವನ್ನ ಭಾರತದ ಮೇಲೆ ಮತ್ತಷ್ಟು ಎತ್ಕಟ್ಟಿ, ಮೊದಲೇ ಎರಡೂ ದೇಶಗಳ ನಡುವೆ ಮನಸ್ಸು ಇದ್ದೇ ಇದೆ, ಆದ್ರೂ ಎತ್ಕಟ್ಟಿ ಅವರಿಂದ ಒಂದ್ ಹೆಸರನ್ನ ರೆಫರೆನ್ಸ್ ಮಾಡೋ ರೀತಿಯಲ್ಲಿ ಮಾಡಿ, ಈ ತರದ ಪಟ್ಟನ್ನು ಇಷ್ಟು ಹಾಕೋದಕ್ಕೆ, ಇಷ್ಟು ಬೇಡ್ಕೊಳ್ಳೋದಕ್ಕೆ ಏನ್ ಕಾರಣ ಅಂತ?
ಅಮೆರಿಕದ ಅತ್ಯಂತ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಯಾರಾಗಿತ್ತು? Osama bin Laden. ಆ ಲಾದನ್ ಸಿಕ್ಕಿದ್ ಎಲ್ಲಿ ಅಮೆರಿಕಕ್ಕೆ? ಅವನು ಎಲ್ಲಿ ಹಿಡಿದು ಇವರು ಕೊಂದಾಕಿದ್ರು? ಪಾಕಿಸ್ತಾನದಲ್ಲಿ. ಅದೇ ಪಾಕಿಸ್ತಾನ ಪಕ್ಕದಲ್ಲಿ ಕೂರಿಸಿಕೊಂಡು ಇವರು ನಾನು ಶಾಂತಿ ದೂತ ಅಂತ ಹೇಳು ಅಂತ ಹೇಳೋದು ಇದೆಯಲ್ಲ, ಇದೆಲ್ಲ ಜನ ಮೂರ್ಖರ ಅಂತ ಅನ್ಕೊಂಡ್ಬಿಟ್ಟಿದೆ ಅಂತ ಗೊತ್ತಿಲ್ಲ ನನಗೆ. People remember history. ಎಲ್ರಿಗೂ ಇವ್ರು ಮರ್ತಿರ್ಬೋದು, ಬಟ್ ಜನಕ್ಕೆ ಗೊತ್ತಿರ್ತದೆ. ಯಾವ ಪಾಕಿಸ್ತಾನವನ್ನ United Nation stricture criticism pass ಮಾಡ್ತು, ನಿಮ್ಮನ್ನು ನಾವು ಟೆರರಿಸ್ಟ್ ಸ್ಟೇಟ್ ಅಂತ ಡಿಕ್ಲೇರ್ ಮಾಡ್ಬೇಕಾಗ್ತದೆ ಅಂತ, ಅಂತವ್ರ ಪಕ್ಕದಲ್ಲಿ ಕೂರಿಸ್ಕೊಂಡು ಶಾಂತಿ ಪ್ರಶಸ್ತಿ ಕೊಡಿಸೋದು ಇದೆಯಲ್ಲ. ಮತ್ತೆ ಅದೇ ಆ ಪಾಕಿಸ್ತಾನದ ಸಂಸತ್ತಿನಲ್ಲಿ ಇದೇ ಆಸಿಮ್ ಮುನೀರ್ ವಿರುದ್ಧವಾಗಿ ಅಲ್ಲಿ ದೊಡ್ಡ ನಡುವಳಿ ನಡೆದಿದೆ. ಅಲ್ಲಿ ನಡುವಳಿ ಮಂಡಿಸುವ ಒಂದು ವಿಚಾರ ಇದೆ. ಈಗ ಅಲ್ಲಿ ಯಾರನ್ನ ಕೇಳಿ ನೀವು ಹೋದ್ರಿ ಅಮೆರಿಕಾಗೆ ಅಂತ ಗೊತ್ತು, ಅಲ್ಲಿ ಸಂಸತ್ ಕೇಳ್ತಾ ಇದೆ, ನೀವು ಯಾರನ್ನ ಕೇಳಿ ಹೋದ್ರಿ, ಯಾರನ್ನ ಕೇಳಿ ನೀವು ಟ್ರಂಪ್ ಜೊತೆ ಸಂಧಾನ ಮಾಡ್ಕೊಂಡ್ರಿ, ಅಲ್ಲಿ ಜೊತೆ ಯಾಕೆ ಮಾತುಕತೆ ಹೋಗಿದ್ರಿ ಅಂತ ಸಂಸತ್ತಿನಲ್ಲಿ ಪ್ರಶ್ನೆ ಕೇಳ್ತಿದ್ದಾರೆ. ಅದ್ರ ಜೊತೆಗೇನೆ ಇವತ್ತಿನ ಲೇಟೆಸ್ಟ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಭಾರತ ಮತ್ತು ಅಫ್ಘಾನಿಸ್ತಾನ ಒಂದು ರೀತಿ ಒಪ್ಪಂದಕ್ಕೆ ಬರ್ತಾ ಇದಾವೆ. ಇದಕ್ಕೋಸ್ಕರ ಪಾಕಿಸ್ತಾನ ಮತ್ತೆ they're objecting because of POK. ಇವೆಲ್ಲ ಔಟ್ಸ್ಟ್ಯಾಂಡಿಂಗ್ ಇಶ್ಯೂ ಇರುವಾಗ ಅಮೆರಿಕ ಅನೇಕ ಅನೇಕ ಬಾರಿ, ಅಮೆರಿಕ ದೇಶ, ಅಮೆರಿಕ ಅಧ್ಯಕ್ಷರು ಅನೇಕ ಬಾರಿ, ಅಮೆರಿಕ ಸರ್ಕಾರ ಪಾಲಿಸಿ ಕೂಡ ಆಗಿತ್ತು. ಅಮೆರಿಕದ ಪಾಲಿಸಿ ಏನಾಗಿತ್ತು, ಭಾರತದ ಮೇಲೆ ಪಾಕಿಸ್ತಾನ ಭಯೋತ್ಪಾದನೆ ಮಾಡಬಾರ್ದು ಅಂತ ಅನೇಕ ಸತಿ ಹೇಳಾಗಿದೆ. ಅಂತ ಪಾಕಿಸ್ತಾನ ರೆಕಮೆಂಡೇಶನ್ ಇಟ್ಕೊಂಡು ಹೋದ್ರೆ ಯಾವಾಗಲೂ ಬೆಲೆ ಇರ್ತದ ಅದಕ್ಕೆ?
Done done done.
Pakistan recommend ಬೆಲೆ ಇರ್ತದ ಅಂತ.
ಕರೆಕ್ಟ್. ಕೊನೆಯದಾಗಿ ಎರಡು, ಒಂದು, ಇಡೀ ವಿಶ್ವದ ಮುಂದೆ ಡೊನಾಲ್ಡ್ ಟ್ರಂಪ್ ಒಂದ್ ರೀತಿ ನಗೆ ಪಾಟಲ್ಗೀಡಾದ್ರ. ಎರಡನೇದು, ಅವರಿಗೆ ನೋಬೆಲ್ ಕೊಡದೆ ಆ ಪ್ರಶಸ್ತಿಯನ್ನ ಬೇರೆಯವರಿಗೆ ಕೊಟ್ಟಿರೋದ್ರಿಂದ ನೋಬೆಲ್ನ ಮೌಲ್ಯ ಹೆಚ್ಚಾಯ್ತು ಅಂತ ಅನ್ಸುತ್ತೆ.
ನೋಬೆಲ್ ಮಾನ ಕಾಪಾಡಿತು ಅಂತ ಹೇಳ್ಬೋದು ನಾನು. ನೋಬೆಲ್ ಪ್ರಶಸ್ತಿಯನ್ನ ನೋಬೆಲ್ ಸಂಸ್ಥೆ, ಅಲ್ಫ್ರೆಡ್ ನೋಬೆಲ್ ಅದೊಂದು ಕಮಿಟಿ ಇದೆಯಲ್ಲ, ಆ ಪ್ರಶಸ್ತಿ ಮಾನವನ್ನ ಕಾಪಾಡಿಕೊಂಡಿದೆ. ಯಾರಿಗೆ ಕೊಟ್ಟರು ಮುಖ್ಯ ಅಲ್ಲ, ಯಾರಿಗೆ ಕೊಡಬಾರ್ದು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಆಮೇಲೆ ಟ್ರಂಪ್ ಒಬ್ಬ ಅವನಿಗೆ ಅರ್ಥ ಗೊತ್ತಿಲ್ಲ ನನಗೆ, does even listen to himself?
ನಿಜ.
He talks like a joker many times. ಇದು ಅಮೆರಿಕದಲ್ಲೂ ಕೂಡ ಇದ್ರ ಬಗ್ಗೆ ಅನೇಕ ಒಂದು ಟೀಕೆಗಳಿದಾವೆ, ಏನೇನೋ ಮಾತಾಡ್ತಾರೆ. ಹೇಳಿದ್ನಲ್ಲಿ ನಿಮ್ಗೆ ಕೆಲವೊಂದು ಮಾತುಗಳನ್ನ ಸಾರ್ವಜನಿಕ ನಾನು ಮತ್ತೆ ಪುನರುಚ್ಚಾರ ಮಾಡೋದು ನಮ್ಗೆ ನಾಚಿಕೆ ಬರ್ಬೇಕು, ಆತರ ಮಾತಾಡ್ತಾನೆ ಮನುಷ್ಯ. ಮಹಿಳೆಯರ ಬಗ್ಗೆ ಮಾತಾಡುವಾಗ, ಮತ್ತೊಂದು ವಿಚಾರದಲ್ಲಿ ಮಾತಾಡುವಾಗ, ಅವ್ರ ಹಿಂದೆ ಇರುವಂತ ಎಪ್ಸ್ಟೀನ್ ಕೆಲವೊಂದು ಅನೇಕ ಲೈಂಗಿಕ ಹಗರಣಗಳ ಕೇಸ್ ಇರುವಾಗ, ಇವರು ಹೇಗೆ ಯಾವ ಡ್ರಗ್ ಅನ್ನು ತಗೊಂಡು ಕನಸ್ಕೊಂಡಿದ್ರು ಅಂತ ನೋಬೆಲ್ ಪ್ರೈಸ್ ಅನ್ನು ಕೊಡ್ತಾರೆ ಅಂತ.
ಯಾವ ನಶೆಯಲ್ಲಿ ಕನಸು ಬಿದ್ದಿತ್ತು ಇವ್ರಿಗೆ ನಮ್ಗೆ ನೊಬೆಲ್ ಪ್ರೈಸ್ ಕೊಡ್ತಾರೆ ಅಂತ.
ಓಕೆ, ಅಂದ್ರೆ ಆತನಿಗೆ ಆತನೇ ನೀವ್ ಹೇಳಿದ್ರಲ್ಲ ವಿಶ್ವಗುರು ರೀತಿಯಲ್ಲಿ ನಾನ್ ಏನ್ ಹೇಳಿದ್ರು ನಡೆಯತ್ತೆ ಅನ್ನೋ ಬಹುಶಃ ಆ ಮನಸ್ಥಿತಿ ಇದ್ದಿರ್ಬೋದು.
ಅಷ್ಟೇ ಅಷ್ಟೇ.
ಅದಂತೂ ಬ್ರೇಕ್.
ಇವರೊಂದು ಇಕೋ ಚೇಂಬರ್ ಇರ್ತಾರೆ, ಪ್ರತಿಧ್ವನಿ ಒಂದು ಹೇಳ್ತಾರೆ ಚೇಂಬರ್ ಹತ್ರ ಆತರ ಅಲ್ಲಿರ್ತಾರೆ. ಇವ್ರು ತಮ್ಮ ದನಿಯನ್ನ ತಾವೇ ಕೇಳಿಸ್ಕೊಂಡು ಕೇಳಿಸ್ಕೊಂಡು ತಾವೇ ಅಂತ ದೊಡ್ಡ ಮಧುರ ಹಾಡುಗಾರ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಸುತ್ತಮುತ್ತ ಅವರೇ ಇರ್ತಾರೆ, ಸುತ್ತಮುತ್ತ ಕೂಡ ಇವ್ರಿಗೆ ವಾಹ್ ವಾಹ್ ಅನ್ನೋ ಜನನೇ ಇರ್ತಾರೆ. ಯಾರು ಕೂಡ ನಮ್ಮ ಮೋದಿ ಸಾಹೇಬರಿಗೆ sir 2ab a square plus b square plus 2ab ತಪ್ಪು ಅಂತ ಯಾರು ಹೇಳಿಲ್ಲ. ಅದ್ರ ಜನ ಗೊತ್ತಿರ್ತದೆ. 4ನೇ 5ನೇ ಕ್ಲಾಸ್ ಓದೋದು ಹುಡುಗನ್ ಗೊತ್ತಿರ್ತದೆ ಅದೆಂತ ಎಂತ ಎಂತ ಏನಂತಾರೆ ಅದಕ್ಕೆ ಅಸಂಗತ ಮಾತು ಅಂತ. ಅದನ್ನ ನೀವು ಒಂದು ಅಧಿಕೃತ ಭಾಷಣದಲ್ಲಿ ಹೇಳ್ತೀರಂದ್ರೆ ಮತ್ತೆ ಮತ್ತೆ ವಿಶ್ವಗುರು ಬೇರೆ. ಈ ತರ ಆಭಾಸಗಳು ಜಗತ್ತಲ್ಲಿ ಇರ್ತವೆ. ಆದ್ರೆ ನಾನು ಬಿಗ್ಗರ್ ಚಾಲೆಂಜ್ is ನಮ್ಮ ಜಗತ್ತು ಇಡೀ ಒಂದು ಪೃಥ್ವಿಯ ಅನೇಕ ಡೆಮೋಕ್ರಸಿಗಳಲ್ಲಿ ಈ ತರದ ಆಭಾಸ ನಡೀತಾ ಇದೆ. ಇದ್ರ
ಕರೆಕ್ಟ್.
ಹಿಂದಿನ ಒಂದು ಹಿನ್ನೆಲೆ ಏನು, ಯಾಕೆ ಆಗ್ತಾ ಇದೆ? ನನಗೆ ಬಹಳ ಸತಿ ನನಗೆ I get very puzzled. ನನಗೆ ಅಗಾಧವಾದ ಕುತೂಹಲ ಇರುವುದು ಇಲ್ಲಿ. ಯಾಕೆ ಮೋದಿ ಅಂತ ಒಬ್ಬ ಮನುಷ್ಯ ಒಬ್ಬ ಹಿಂದೂ ಹೃದಯ ಸಾಮ್ರಾಟ ಅಂತ ಆಗ್ಬಿಡ್ತಾನೆ? ಯಾಕೆ ಟ್ರಂಪ್ ಅಂತ ಒಬ್ಬ ಮನುಷ್ಯ ಅಲ್ಲಿ ಅಧ್ಯಕ್ಷ ಆಗ್ಬಿಡ್ತಾನೆ? ಯಾಕೆ ಬೋರಿಸ್ ಜಾನ್ಸನ್ ಅನ್ನೋ ಮನುಷ್ಯ ಅಲ್ಲಿ ಈಗೆಲ್ಲ ಬಿಡಿ ಬ್ರಿಟನ್ನಿನ ಪ್ರಧಾನಿ ಆಗ್ಬಿಡ್ತಾರೆ? I just don't understand this. ಅದು ಕೂಡ ಟ್ರಂಪ್.
ನಾನು ಇಡೀ ಜಗತ್ತು ಒಂದ್ ರೀತಿ ಬಲಪಂಥೀಯದ ಕಡೆಗೆ ವಾಲ್ತಿದೆ. ಆಯಾ ರಾಷ್ಟ್ರಗಳಲ್ಲಿ ಒಂದ್ ರೀತಿ ಬಲಪಂಥೀಯದ ಕಡೆಗೆ, ಆಯಾ ಧರ್ಮ ಮೂಲಭೂತವಾದ ಕಡೆಗೆ ವಾಲ್ತಿದೆ. ಅದನ್ನ ನಾವು ಗಮನಿಸ್ತಿದೀವಿ. ಗೊತ್ತಿಲ್ಲ ಅದಕ್ಕೆ ಹೆಂಗ್ ಬ್ರೇಕು ಅಂತ. ನೀವು ಆಂಗ್ ಸಾನ್ ಸೂಕಿ ಅಂತವ್ರೆ ರೋಹಿಂಗ್ಯಾ ನಿರಾಶ್ರಿತರಿಗೆ ಮರಗ್ಲಿಲ್ಲ.
ಹೌದು, ಸೂಕಿ,
ಸೊ ಅದನ್ನ ನಾವ್ ಅದಕ್ಕೆ ವಿಟ್ನೆಸ್ ಆಗಿದ್ದೀವಿ.
ಆಂಗ್ ಸಾನ್ ಸೂಕಿ ನಾವೆಲ್ಲ ಕಾಲೇಜ್ ಹೋಗ ನಮ್ ಹೀರೋಯಿನ್ ಹೋರಾಟಗಾರ್ತಿ. ನಾವು ಬಹಳ ಶ್ರದ್ಧೆಯಿಂದ ಬಹಳ ನಂಬಿಕೆ ಇಟ್ಕೊಂಡು.
ಅವರ ಮೂವಿ ನೋಡಿ ಇನ್ಸ್ಪೈರ್ ಆದವ್ರು ಎಷ್ಟೋ ಜನ ಇದ್ದಾರೆ.
ಹೌದು ಹೌದೌದು. ಆಂಗ್ ಸಾನ್ ಸೂಕಿ ಮೊದಲು ಬಂದಾಗ
ಈ ತರದವ್ರು ರೋಹಿಂಗ್ಯಾ ನಿರಾಶ್ರಿತರ ನೋವಿಗೆ ಮಿಡಿಲಿಲ್ಲ ಅಂತ ಆದ್ರೆ ಯಾವ್ದೋ ಬೇರೆ ಕಡೆಗೆ ಹೋಗ್ತಿದೆ ಜಗತ್ತು. And hope for the best.
ಅದೇ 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 ನನಗೆ ಅದೇ ಕುತೂಹಲ, ಅದೇ ಕುತೂಹಲ, ಅದೇ ಒಂದು ಏನಂತಾರೆ, ಅದೇ ಒಂದು ಅಗಾಧವಾದ ಒಂದು ಏನಿದೆ ವಂಡರ್ಮೆಂಟ್ ಅಂತ ಇಂಗ್ಲಿಷ್ ಅಲ್ಲಿ, ಆತರ ಅಷ್ಟೇ.
ನೋಡೋಣ, ಕಾದ್ ನೋಡೋಣ ಸರ್. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ, thank you. ಆತ್ಮೀಯರೇ, ಇದಾಗಿತ್ತು ಇವತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆಗಳಿದ್ರೆ ಅದನ್ನು ಕೂಡ ನಮ್ಗೆ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.